Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ. ನಮಸ್ಕಾರ ಪ್ರಕಾಶ್ ಮಿರ್ಜಿ ಅವ್ರಿಗೆ.
ಸರ್ ನಮಸ್ಕಾರ ಸರ್.
ಆ್ಯಕ್ಚುಲಿ ಈಗ ಬಹಳ ಕುತೂಹಲಕಾರಿಯಾಗಿರ್ತಕ್ಕಂಥ ವಿಜಯಪುರ ಮಹಾನಗರ ಪಾಲಿಕೆ ಮೂವತ್ತ ಐದು ಸದಸ್ಯರ ಅನರ್ಹರ ವಿಚಾರ ಆ, ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಆಗಿದೆ.
Yes sir.
ಆ, ಏನು ಅನರ್ಹಗೊಂಡ ಮೇಲೂ ಕೂಡ ಇವರು ಅಧಿಕಾರವನ್ನು ಹೇಗೆ ಆ, ಹಿಡಿದ್ರು, ಅಧಿಕಾರ ಹೇಗೆ ಬಂದರು, ಅಧಿಕಾರಕ್ಕೆ ಹೇಗೆ ಬಂದರು ಅಂತಕ್ಕಂಥದ್ದು ಈ ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಆ, ಪ್ರಮುಖವಾಗಿ ಅಧಿಕ ಅಧಿಕಾರ ಕಾಂಗ್ರೆಸ್ನಿಂದ ಇದ್ದು ಅದನ್ನು ಬಿ ಜೆ ಪಿಗೆ ಹೋಯ್ತು, ಇದು ರಾಜಕೀಯ ರಣತಂತ್ರ. ಬಟ್ B J ಪಿಯವರು ಯಾವ ರೀತಿ ರಣತಂತ್ರ ಮಾಡಿದ್ರು, ಅದು ಇ- ಇಷ್ಟೆಲ್ಲ ಕೇಸ್ ಇದ್ರು ನ್ಯಾಯಾಲಯದಲ್ಲಿ ಇದು ಹೇಗೆ ಅಧಿಕಾರವನ್ನು ಪಡ್ಕೊಂಡ್ರು ಅಂತಕ್ಕಂಥ ವಿಚಾರ ತಾವೇನು ಹೇಳ್ತೀರಿ?
Yes sir. ಸರ್ ಸರ್ ಮೊಟ್ಟ ಮೊದಲಿಗೆ ತಮಗೂ ತಮ್ಮ ತಂಡಕ್ಕೂ ಮತ್ತು ಸಾಯಂಕಾಲ ಎಕ್ಸ್ಪ್ರೆಸ್ನೆಲ್ಲ ವೀಕ್ಷಕರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಂತಂದ್ರೆ ಸರ್, ನಾವು ಫಸ್ಟ್ ತಮ್ಮ ಚಾನಲ್ ಮುಖಾಂತರ ತಮ್ಮ ಚಾನಲ್ ಎಷ್ಟೋ ಥರ ಬಂದು ತಮ್ಮ ಡಿಬೇಟ್ನಲ್ಲಿ ನಾವು ಈ ಈ ವಿಷಯವಾಗಿ ಎಷ್ಟೋ ಸಲ ನಾವು ಭಾಗವಹಿಸಿ ಕೆಲವೊಂದು ಎಲ್ಲ ಕ್ಲಿಯರಿಫಿಕೇಷನ್ ಕೊಟ್ಟಿದ್ದೀವಿ ಸರ್. ಮೊದಲು ಏನೇನು ಬರ್ತಾವೆ ಹಂತ ಹಂತವು ಎಲ್ಲ ಕೊಟ್ಕೊಂಡು ಬಂದಿದ್ದೀವಿ ಸರ್. ಬಟ್ ಕೆಲವೊಂದು ನನ್ನ ಕೌಟುಂಬಿಕ ಸ ಕೆಲವು ಕೆಲವೊಂದು ಸಮಸ್ಯೆಗಳಾಗಿರುವುದರಿಂದ ಮೀಡಿಯಾ ಮುಂದೆ ಬರ್ಲಿಕ್ಕಾಗಿರಲಿಲ್ಲ. ಕೆಲವೊಂದು ದಿನಗಳಿಂದ ನಾನು ಮೀಡಿಯಾಕ್ಕೆ ಬ ಬರೋಕ್ಕಾಗಿರಲಿಲ್ಲ. ಅದಕ್ಕೆ ಸೊ ಸಾರಿ ಪ್ಲೀಸ್. ಸೊ ಕ್ಲಿಯರಾಗಿ ತಮಗೆ ಹೇಳಬೇಕಂತಂದ್ರೆ, ವಿಜಯಪುರ ಮಹಾನಗರ ಜನತೆಗೆ ನಾನು ಸ್ಪಷ್ಟವಾಗಿ ಹೇಳಬೇಕಂತಂದ್ರೆ, ಇದ್ರೊಳಗೆ ಯಾವುದೂ ನೀವು ಗೊಂದಲ ಮಾಡ್ಕೊಳ್ಳ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಯಾವುದೂ ಇದ್ರೊಳಗೆ ಗೊಂದಲ, ಯಾವುದೂ ಗೊಂದಲಗಳು ಯಾವೂ ಇಲ್ಲೇ ಇಲ್ಲ. ಕೆಲವೊಂದು ಪಟಬದ್ಧ ಹಿತಾಸಕ್ತಿ ಶಕ್ತಿಗಳು ಕೆಲವೊಂದು ಏನೋ ವಿಜಯಪುರ ನಗರದಲ್ಲಿ ರೋಮರ್ ಎಬ್ಬಿಸ್ಲಾಕತ್ತಾರೆ. ಸೊ ಅದ್ರೊಳಗೆ ಎಲ್ಲಾನು ಸುಳ್ಳದ. ಮೊದಲನಾಗಿ ನಾವು ಫಸ್ಟ್ ನಾವು ಡಿಸ್ಕ್ವಾಲಿಫಿಕೇಷನ್ ನಾವು ಏನು ಅನರ್ಹ ಮಾಡ್ಬೇಕಂತ ಹೇಳಿ ಕಿಶನ್ ಸದಸ್ಯರ ಅವರು ಆಸ್ತಿ ಘೋಷಣೆ ಮಾಡದೇ ಹೋಗಿರುವುದರಿಂದ ಅವ್ರು ಆಸ್ತಿ ಘೋಷಣೆ ಮಾಡಿಲ್ಲ, ಅನರ್ಹ ಆಗ್ರಿ ಅಂತ ಹೇಳಿ ಕಿಶಿಂದ ನಾವು ಆಲ್ರೆಡಿ ತಮ್ಮ ಮುಖಾಂತರ ನಾವು ಎಷ್ಟೋ ನಾವು ಸರ್ಕಾರಕ್ಕೆ ಅಂದ್ರೆ ತಮ್ಮ ತಮ್ಮ ಮುಖಾಂತರ ಸ ಎಲ್ಲರಿಗೆ ಜನರಿಗೆ ನಾವು ತಿಳಿಸಿದ್ದೆವು. ಆರ್ ಸಿ ಅವ್ರಿಗೆ ಅಂದ್ರೆ ಮೀನ್ಸ್ ಸರ್ಕಾರ ಕೊಟ್ಟು ಕ ಡಿ ಸಿ ಅವ್ರಿಗೆ ಕೊಟ್ಟಿದ್ದು, ಆರ್ ಸಿ ಅವ್ರಿಗೆಲ್ಲ ಕೊಟ್ಟಿದ್ದು. ಅದ್ರ ಪ್ರಕಾರ ಅವರು ಅಲ್ಲಿ ಯಾವುದೂ ಆ್ಯಕ್ಷನ್ ಆಗದೆ ಹೋಗಿ ಹೋಗಿರುವುದರಿಂದ ನಾವೇನು ಮಾಡಿದ್ವು, ಗುಲು ಕಲಬುರಗಿ ಹೈಕೋರ್ಟಿಗೆ ನಾವು ರಿಟ್ ಪಿಟಿಷನ್ ಪಿಟಿಷನ್ ಒಂದು
ಪಿಟಿಷನ್ ಸಲ್ಲಿಸಿದ್ರಿ, ಆರ್ ಸಿ ಅವರು ಕೂಡ ಆರ್ಡರ್ ಮಾಡಿದ್ರು, ಅನರ್ಹಗೊಂಡ್ರು.
ಎಸ್ ರೈಟ್ ಎಸ್ ಸರ್.
ತದನಂತರ ಆಗಿರ್ತಕ್ಕಂಥ ಬದಲಾವಣೆಗಳು ಏನು ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ.
ಸರ್ ಬದಲಾವಣೆಗಳಂದ್ರೆ ಏನು ಸರ್ ತಮ್ಗೆ ಹೇಳಬೇಕಂತಂದ್ರೆ ಒಟ್ಟು ರಿಟ್ ಪಿಟಿ ಆರು ರಿಟ್ ಪಿಟಿಷನ್ ಅವ ಸರ್. ಇದ್ರೊಳಗೆ writ petition W P number two zero one zero four six twenty twenty five. So next twenty twelve eighteen bar twenty twenty five. So third one twenty fourteen sixty two bar twenty twenty five. ಈ ಥರ ಹೀಗೆ ಇವು ಕೆಲವೊಂದು
ಒಟ್ಟಿನಲ್ಲಿ ಆರು ಕೇಸ್ಗಳು ಇದೆ ಅಂತಕ್ಕಂಥದ್ದು ಕೇಳಲ್ಪಟ್ಟಿದೆ.
ಆರು ಕೇಸ್ಗಳು ಸರ್. ಆರು ಕೇಸ್ ಒಳಗೆ ಎರಡು ಪೆಂಡಿಂಗ್ ಅವಂದ್ರೆ ಏನು sir, right writ appeal pending ಅವ ಸರ್. ಪೆಂಡಿಂಗ್ ಯಾವಾಗ ಬಂತು ಅಂತಂದ್ರೆ ಡಿಸ್ಕ್ವಾಲಿಫಿಕೇಶನ್ ಕೇಸದು ಅಲ್ಲಿ ನಡೆದ ಆರ್ ಸಿ ಅವರು ಡಿಸ್ಕ್ವಾಲಿಫಿಕೇಶನ್ ಕೇಸ್ ಮಾಡಿದ ನಂತರ ನಿರ್ದೇಶನದ ಬಗ್ಗೆ ಗುಲ್ಬರ್ಗ ಕಲಬುರಗಿ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಆರ್ ಸಿ ಅವರು ಡಿಸ್ಕ್ವಾಲಿಫಿಕೇಶನ್ ಆದ ನಂತರ ಬಂತು ಸರ್. ಅವಾಗ ಏನಾಯಿತು, ತಮ್ಮ ತಮ್ಮ ಮುಖಾಂತರ ಮತ್ತೊಮ್ಮೆ ನಾನು ಹೇಳಲು ಬಯಸ್ತಂತಂದ್ರೆ, ಅವಾಗ ರಿಟ್ ಅಪೀಲ್ ಪೆಂಡಿಂಗ್ ಎರಡು ಸ two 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 hundred one twenty nine bar twenty twenty five Kiran Patil ಮತ್ತು ಹದಿನೆಂಟು ಜನ state government. So next one two double zero one three zero bar twenty twenty five so Khane madam ಅವ್ರದ್ದು ಮತ್ತು ಸ್ಟೇ ಹೊಸ state government of Karnataka. So ಈ ಕೇಸ್ನಲ್ಲಿ ಏನಾಯಿತು, ಸ್ಟೇ ಅಂದ್ರೆ ಸ್ಟೇ ಕೊಡ್ತು ಕೋರ್ಟ್, ತಡೆಯಾಜ್ಞೆ ಕೊಡ್ತು.
ತಡೆಯಾಜ್ಞೆ,
ತಡೆಯಾಜ್ಞೆ ಕೊಟ್ಟ ನಂತರ ಅವರು ಒಂದು ಮತ್ತೊಂದು ಈ ಪಿಟಿಷನ್ ಒಳಗೆ ಅವರು ಏನು ಹೇಳಿದರು, ಡಿಸ್ಕ್ವಾಲಿಫಿಕೇಶನ್ ಕೇಸ್ ಇರುವಾಗ ಮೇಯರ್ ಉಪಮೇಯರ್ ಎಲೆಕ್ಷನ್ ನೀವು ಅನೌನ್ಸ್ ಮಾಡಿರಿ, ಇಲೆಕ್ಷನ್ ಆಗಿದೆ ಸರ್, ಮೇಯರ್ ಉಪಮೇಯರ್ ಎಲೆಕ್ಷನ್ ಆಗಿದೆ, ಅದಕ್ಕೆ ಅದನ್ನು ನೀವು ಅನೌನ್ಸ್ ಮಾಡಿರಿ ಅಂತ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿದ್ರು ಸರ್ ಅವಾಗ. ಸೊ ಒಂದು ಅಪೀಲ್ ಮಾಡಿದರು, ಏನು ಒಂದು ಅಪೀಲ್ ಮಾಡಿದ್ರು ಏನಂತಂದ್ರೆ, ರಿಸಲ್ಟ್ ಡಿಕ್ಲೇರ್ ಇಲೆಕ್ಷನ್ ಆಗಿದ್ದದ ರಿಸಲ್ಟ್ ಡಿಕ್ಲೇರ್ ಮಾಡಿರಿ ಅಂತ ತಕ್ಷಣ ಸಾ ಅವರು ತಮ್ಮದೇನೋ ಕಂಟೆಂಟ್ಸ್ ಹಾಕಿ ಕೊಟ್ಟರು, ಸಾರ್ವಜನಿಕ ತೊಂದರೆ ಯಾಕೆ ಮೇಯರ್ ಉಪಮೇಯರ್ ಎಲ್ಲ ಸಾರ್ವಜನಿಕ ತೊಂದರೆ ಆಗ್ತದೆ ಹೀಗೇನೋ ಏನು ಇರಬಹುದು. ಅದ್ರ ಪ್ರಕಾರ ನ್ಯಾಯಾಲಯ ಏನು ಮಾಡ್ತು, ಒಂದು ನಿರ್ದೇಶನ ಕೊಡ್ತು, ಸಿಂಗಲ್ ಅಂದ್ರೆ ಏಕಸದಸ್ಯ ಪೀಠ ಏಕಸದಸ್ಯ ಪೀಠ ಆರ್ ಸಿ ಅವರಿಗೆ ಒಂದು ಡೈರೆಕ್ಷನ್ ಕೊಡ್ತು.
ಏಕಸದಸ್ಯ ಪೀಠ.
ಸೊ ಯಾಕೆ ಯಾಕೆ ಡೈರೆಕ್ಷನ್ ಕೊಡ್ತು ಅಂತಂದ್ರೆ ಅದನ್ನು ಒಂದು ಹೇಳ್ಬೇಕಾಗಿತ್ತು ಸರ್, ತಮ್ಮದು ಭಾಳ ಕ್ಲಿಯರಾಗಿ ಹೇಳ್ಬೇಕಂತಂದ್ರೆ, ಡಬಲ್ ಬೆಂಚ್ನೊಳಗೆ ದ್ವಿದಳ ಪೀಠ ಒಳಗೆ ಡಬಲ್ ಬೆಂಚ್ ಒಳಗೆ ಒಂದು ಕ್ಲಿಯರ್ ಆಗಿ ಒಂದು ಆರ್ಡರ್ ಅದ ಸರ್. ಸಿಂಗಲ್ ಬೆಂಚ್ನವ್ರಿಗೆ ಒಂದು ಆರ್ಡರ್ ಹಾಕಿದಾರೆ. ಅದು ಏನಂತಂದ್ರೆ, ಡಿಸ್ಕ್ವಾಲಿಫಿಕೇಶನ್ ನೀವು ಮಾಡ್ಲಕ್ಕ ಸ್ವತಂತ್ರ ನಿಮ್ಮ ಹತ್ರ ಕೇಸ್ ನೀವು ಸ್ವತಂತ್ರ ಇದ್ರಿ, ಆದಷ್ಟು ಮೆರಿಟ್ ಮ್ಯಾಗ ಈ ವಿಷಯವನ್ನು ಮೆರಿಟ್ ಮ್ಯಾಗ ತೊಗೊಂಡು ಕಿಶಿಂದ ಡಿಸ್ಕ್ವಾಲಿಫಿಕೇಶನ್ ಸತ್ಯಾಸತ್ಯ ತಿಳ್ಕೊಂಡು ಕಿಶಿಂದ ನೀವು ಅದನ್ನ ಆರ್ಡರ್ ಮಾಡ್ರಿ ನೀವು ಅಂತ ಹೇಳ್ತು. ಅದ್ರ ಜೊತೆಗೇನೆ ಈಗ ಮೇಯರ್ ಮತ್ತು ಉಪ ಮೇಯರ್ ಇಲೆ ಡಿಕ್ಲೇರ್ ಆಗಿರೋದ್ರಿಂದ ಸೊ ಆಗಿದ್ದಾರೆ. ಅವು ಏನೋ ರಾಜಕೀಯ ಅವು ಕೆಲವೊಂದು ಅವ್ರನ್ನ ಅದ್ರ ಬಗ್ಗೆ ನಾನು ಹೇಳಕ್ಕೆ ನಾನು ನಾನು ಈಗ ಈಗ ಬಂದು ಸಮಂಜಸ ಅಲ್ಲ ಅಂತ ಅನಿಸ್ತದೆ.
ಹಾಂ,
ಸೊ ಇದು ಮಾತ್ರ ಇದು ಆದೇಶ ಏನು ಆದೇಶ ಅದು ಸಾರಿ ಮೇಯರ ಮತ್ತು ಉಪ ಮೇಯರ ಏನಾಗಿದಾರಲ್ಲ ಸರ್, ಇದು ತಾತ್ಕಾಲಿಕವಾದ ಆದೇಶ ಅಂತ ಹೇಳಿ ಸ್ಪಷ್ಟವಾಗಿ ನಾನು ಹೇಳಕ್ಕೆ ನಾನು ನಾನು ಬಯಸ್ತೀನಿ ಸರ್.
ಅಂದ್ರೆ ಅಂದ್ರೆ ನಿಮ್ಮ ಪ್ರಶ್ನೆ, ನಿಮ್ಮ ಉತ್ತರ ಏನಂತಂದ್ರೆ, ಈಗ ಇವರು ಏನು ಮೊನ್ನೆ ಏನು ಚುನಾವಣೆಯನ್ನ ಆದೇಶವನ್ನ ಅಂದ್ರೆ ಯಾವುದ ರಿಸಲ್ಟ್ ವನ್ನ ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಘೋಷಣೆ ಆಗಬೇಕಾಗಿತ್ತು.
ರಿಸಲ್ಟ್ ಪ್ರಕಾರ
ರೀಜನಲ್ ಕಮಿಷನರ್ ಅವರು ಘೋಷಣೆ ಮಾಡಿದ್ರು.
ಘೋಷಣೆ ಮಾಡಿದರು.
ಆ ರಿಸಲ್ಟ್ ಮಾತ್ರ ಘೋಷಣೆ ಮಾಡಿದರೆ, ಆದರೆ ಇನ್ನೂ ಇದು ಅನರ್ಹಗೊಂಡಿರ್ತಕ್ಕಂಥ ಕೇಸು ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದು.
Yes sir,
ಬಾಕಿ ಅಂದ್ರೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿರತಕ್ಕಂಥದ್ದು.
yes sir,
ಇದು ತಡೆಯಾಜ್ಞೆ ಎಲ್ಲಿವರೆಗೆ ಇದೆ, ಮತ್ತೆ ಮುಂದೆ ಇದು ಒರಿಯುತ್ತಾ, ಯಾಕೆ ಒರಿಯುತ್ತೆ ಅನ್ನೋದಕ್ಕೆ ಸ್ಪಷ್ಟೀಕರಣ ಕೊಡಿ.
yes sir. So ಇದ್ರೊಳಗೆ ನಾನು ಮತ್ತೊಮ್ಮೆ ಇದ್ರೊಳಗೆ ನಾನು ಸ್ಪಷ್ಟ ಸ್ಪಷ್ಟಪಡಿಸ್ಲಕ್ಕೆ ಪ್ರಯತ್ನ ಮಾಡ್ತೀನಿ ಸರ್.
ಇನ್ನೂ ಡಿಸ್ ಡಿಸ್ಕ್ವಾಲಿಫೈ ಡಿಸ್ಕ್ವಾಲಿಫೈ ಕೇಸ್ ಇನ್ನೂ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಅದ ಸರ್.
ಹ್ಮ್
ಅದು ಇನ್ನೂ ಎರಡು ವಾರದ ನಂತರ ಅದ, ಇನ್ನೂ ಡೇಟು ಇನ್ನೂ ಕೊಟ್ಟಿಲ್ಲ. ಸೊ ನಿಯರಾಗಿ ಬಂದ ಬಳಿಕ ಅದು ಡೇಟ್ ಸಿಗತ್ತೆ. ಡೇಟ್ ಸಿಕ್ಕ ನಂತರ ಅದನ್ನು ನಿಮ್ಮ ಕೂಡ ಅದನ್ನು ಹಂಚ್ಕೊಳ್ತೀವಿ ನಾವು. ಸೊ ಇದ್ರೊಳಗೆ ನಾನು ನಾನು ಕ್ಲಿಯರಾಗಿ ಹೇಳುವುಕ್ಕಿಂತ ಮೊನ್ನೆ ಮೇಯರ್ ಮತ್ತು ಉಪ ಮೇಯರ್ ಚುನಾವಣೆ ಚುನಾವಣೆ ಆದ ನಂತರ ಏನು ಅವು ಅನೌನ್ಸ್ ಮಾಡ್ಲಿಕ್ಕೆ ಏನು ಕೋರ್ಟ್ ನಿರ್ದೇಶನ ಮಾಡಿತ್ತಲ್ಲ, ಅವಾಗ ಆರ್ ಮಾನ್ಯ ಆರ್ ಸಿ ಅವರು ಶೆಟ್ಟಣ್ಣವ್ರ ಸಾಹೇಬರು ಬಂದು ಅವರು ಒಂದು ಸ್ಪಷ್ಟವಾದಂಥ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್. ಏನಂತ ಹೇಳಿದಾರೆ, ಇದು ಘೋಷಣೆ ಮಾತ್ರ ಅದ, ಇದು ಇನ್ನೂ ಹೈಕೋರ್ಟಲ್ಲಿ ಗುಲ್ಬರ್ಗ ಕಲಬುರಗಿ ಹೈಕೋರ್ಟ್ನಲ್ಲಿ ಡಿಸ್ಕ್ವಾಲಿಫಿಕೇಶನ್ ಕೇಸ್ ಇನ್ನೂ ಪೆಂಡಿಂಗ್ ಅದ ಅಂತ ಹೇಳಿ ಕೇಸಿಂದ ಮಾನ್ಯ ರೀಜನಲ್ ಕಮಿಷನರೇ ಅವರೇ ಹೇಳಿದ್ದಾರೆ ಸರ್, ಇದು ಡಿಸ್ಕ್ವಾಲಿಫಿಕೇಶನ್ ಕೇಸ್, ನಾವು ಮಾಡಿದ ಡಿಸ್ಕ್ವಾಲಿಫಿಕೇಶನ್ ಇನ್ನೂ ಹೈಕೋರ್ಟ್ನಲ್ಲಿ ಇರೋ ಇರೋದ್ರಿಂದ ಇದು ಮಾತ್ರ ತಾತ್ಕಾಲಿಕ ತಕ್ಷಣ ಅವರ ಒಂದು ಇದ್ರೊಳಗೆ ಒಂದು ಅಂದರೆ ಮೀಡಿಯಾ ಮುಂದೆ ಹೇಳುವಾಗ ಒಂದು ಸ್ಪಷ್ಟ ಅದ ಸರ್. ಸೊ ಸೊ ಮೇಲಾಗಿ.
ಹಾ ಈಗ ರೀಜನಲ್ ಕಮಿಷನರ್ ಅವರು ಏನು ಹೇಳಿದ್ರು ಅನ್ನೋದ್ರ ಒಂದು ನಿಮಿಷ ನಿಮಗೆ ನಾವು ಇಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಇದು ರೀಜನಲ್ ಕಮಿಷನರ್ ಹೇಳಿರ್ತಕ್ಕಂಥ ವಿಚಾರವಾಗಿ ನೀವು ಏನು ಹೇಳಿದ್ರೆ ನೋಡೋಣ, ಕೇಳಿ.
ಕೂಡಿ ಮುಚ್ಚಿ ಹಾಕಿ ಮುಚ್ಚಿಲ್ಲ ಮುಚ್ಚಿದ ಲಕೋಟೆಯಲ್ಲಿ ಇಟ್ಕೊಂಡಿದ್ವಿ ಎಲ್ಲ ಮತಗಳನ್ನು. ಇವತ್ತು ಅದನ್ನ ಓಪನ್ ಮಾಡಿ ಎಣಿಸಿ ಅಧ್ಯಕ್ಷ ಮತ್ತು ಮಹಾಪೌರ ಮತ್ತು ಉಪಮಹಾಪೌರರ ಚುನಾವಣೆಯನ್ನು ಘೋಷಣೆ ಮಾಡಿದ್ದೇವೆ.
ಯಾರು
ಇವತ್ತಿಗೆ ಪ್ರಕರಣ ಮುಗೀತು.
ಯಾರು ಆಯ್ಕೆ
ಮಡಿವಾಳಪ್ಪ ಕರಡಿ ಅಧ್ಯಕ್ಷ ಸ್ಥಾನಕ್ಕೆ, ಆಮೇಲೆ
ಮೇಯರ್?
ಸುಮಿತ್ರಾ ಸುಮಿತ್ರಾ ಜಾಧವ್ ಮೆ ಉಪಮೇಯರ್.
ಸುಮಿತ್ರಾ ಜಾಧವ್ ಉಪಮೇಯರ್, ಕರಡಿ ಅನ್ನೋರು ಮೇಯರು, ಸುಮಿತ್ರಾ ಜಾಧವ್ ಉಪಮೇಯರು.
ಎಷ್ಟು ಎಷ್ಟೆಷ್ಟು ಓಟು?
ಈ ಇವತ್ತು ಕೋರಂ ಇದ್ದು ಮೂವತ್ತಾರು ಜನ ಇದ್ದು ಕೋರಂ ಇದ್ದರು ನಲವತ್ತಾರರಲ್ಲಿ. ಎಲ್ಲ ಮಹಾಪೌರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೆರಡು, ಹಾಂ ಇಪ್ಪತ್ನಾಲ್ಕು ಇಪ್ಪತ್ತೆರಡು ರೀ.
ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಇಪ್ಪತ್ನಾಲ್ಕು ಒಟ್ಟು
ಸರ್, ಕೋರ್ಟ್ ಆದೇಶ ಇತ್ತಲ್ಲ ಸರ್,
ಹಾಂ,
ರಿಟ್ ಇತ್ತಲ್ಲ ಸರ್,
ಅದೇನು ತಡೆ ಹಿಡ್ದಿತ್ತಲ್ಲ, ಅದೇನು ಕ್ಲಿಯರ್ ಆಗಿ ಯಾವ
ಕೋರ್ಟ್ ಆದೇಶ ಈ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮುಗಿದೋಯ್ತು. ಈಗ ಆ ಒಂದು ಪ್ರಕರಣ ಮುಗಿಯಿತು, ಮತ್ತೊಂದು ಪ್ರಕರಣ ಇದೆ, ಅದು ನಡೀತಾ ಇದೆ.
ಈಗ ಆಸ್ತಿ ಘೋಷಣೆ ವಿಚಾರ
ಹಾಂ, ಆ ಬಗ್ಗೆ ಆ ಬಗ್ಗೆ ವಿಚಾರಣೆ ನಡೀತಾ ಇದೆ, ಉಚ್ಚ ನ್ಯಾಯಾಲಯ ನಡೀತಾ ಇದೆ.
ಇನ್ನೂ ವಿಚಾರಣೆ ನಡೆದಿಲ್ಲ, ನಡೀತಾ ಇದೆ, ಇನ್ನೂ ಮುಗಿದಿಲ್ಲ.
ಸರ್, ರಾಜ್ಯ ಸರ್ಕಾರ ಆಲ್ರೆಡಿ ಅವರನ್ನ ಸಸ್ಪೆಂಡ್ ಮಾಡಿತ್ತಲ್ಲ ಸರ್,
ಇವರು ಇವ
ಅಲ್ಲ ಆದೇಶ.
ಆಸ್ತಿ ವಿವರ ಕೊಡದೇ ಇರೋದಕ್ಕೆ ಅನರ್ಹ ಅನರ್ಹ ಅನರ್ಹ
ಸಸ್ಪೆಂಡ್ ಮಾಡಿರಲಿಲ್ಲ, ಅನರ್ಹ ಖಾಲಿ ಘೋಷಣೆಯನ್ನು ಮಾಡಿದ್ವಿ ಅಂತ ನಾವು. ಅದರ ಮೇಲೆ ಸಿಂಗಲ್ ಇದಕ್ಕೆ ಹೋಗಿದ್ರು ಅವರು ಬೆಂಚಲ್ಲಿ. ಅಲ್ಲಿ ನನ್ನ ಆದೇಶ ಅಂದರೆ ಕಾರ್ಪೊರೇಟ್ ಇದು ರೀಜನಲ್ ಕಮಿಷನ್ ಆದೇಶವನ್ನು ಎತ್ತಿ ಹಿಡಿದಿತ್ತು. ಅದ್ರ ಮೇಲೆ ವಿಭಾಗೀಯ ಮಟ್ಟದಲ್ಲಿ ಇದೆ ಅಂತ ನಾನು ಕೇಳಿದ್ದೇನೆ, ನನಗೆ ಪೂರ್ತಿ ಕನ್ಫರ್ಮ್ ಇಲ್ಲ.
ಅಂದ್ರೆ ತೆರವು ಆಗಿದೆಯಾ?
ತೆರವಾಗಿದೆ ತೆರವಾಗಿದೆ
ಅಂದ್ರೆ ಇವರು
ತಡೆ ಆಜ್ಞೆ ಕೊಟ್ಟಿಲ್ಲ ಸರ್ ಅವರು.
ತಡೆ ಆಜ್ಞೆ ಸಿಕ್ಕಿಲ್ಲ, ಅದರಲ್ಲಿ ತಡೆ ಆಜ್ಞೆ ಸಿಕ್ಕಿಲ್ಲ.
ತಡೆ ಆಜ್ಞೆ ಇದೆ.
ಬಟ್ ಇದು ಮತ್ತೊಂದು ಪ್ರಕರಣ ನಡೀತಾ ಇತ್ತು. ಈ ಪ್ರಕರಣದಲ್ಲಿ ನಮಗೆ ಈ ರೀತಿ ಹೇಳಿಬಿಟ್ಟಿದ್ದಾರೆ, ನೀವು ಹೋಗಿ ಚುನಾವಣೆ ಘೋಷಣೆ ಮಾಡಿ, ಫಲಿತಾಂಶ ಘೋಷಣೆ ಮಾಡಿ ಅಂತ ಹೇಳಿದ್ದಕ್ಕೆ ಅದರಂತೆ ನಾವು ಮಾಡಿದ್ದೇವೆ. ಮತ್ತೊಂದು ಪ್ರಕರಣ ನಡೀತಾ ಇದೆ.
ಅಧಿಕಾರಾವಧಿ ಡಿಸೆಂಬರ್ ಜನವರಿವರೆಗೆ ಒಂದು
ಅಧಿಕಾರಾವಧಿ ಹೌದು, ಇವ ಇವತ್ತಿನಿಂದ ಇವತ್ತಿಂದ ಆರಂಭ ಆಗ್ತದೆ, ಒಂದು ವರ್ಷ.
ಇವತ್ತಿಂದ ಆ, ಒಂದು ವರ್ಷನ ಅಥವಾ ಒಂದು ವರ್ಷ, ಮುಂದಿನ ಒಂದು ವರ್ಷ.
ಹೌದು, ಇನ್ನೂ ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಎಲೆಕ್ಷನ್ ಮಾಡೋದಿದೆ, ಸೊ ಶೀಘ್ರದಲ್ಲಿ ಮಾಡ್ತೀನಿ ಅದು.
Yes sir, thank you. Yes
ಈಗ ಸದಸ್ಯತ್ವ ಅನರ್ಹತೆ ಬಗ್ಗೆ ಸರ್, ಈಗ ಅನರ್ಹತೆ ಬಗ್ಗೆ ಈಗ ರಿಟ್ ಈಗ ವಿಚಾರಣೆ ಮತ್ತೆ ಮುಂದಿನ ವಾರದಾಗ ಇದೆ ಅಂತ, ಅದೇನಾದ್ರೆ ಯಾವ ರೀತಿ ಅಂತ?
ಸದಸ್ಯತ್ವ ಅನರ್ಹತೆ ಬಗ್ಗೆ ಅನ ಸದ್ಯಕ್ಕೆ ಅನರ್ಹತೆ ಸದ್ಯಕ್ಕೆ ಅದ್ರ ಮೇಲೆ ವಿಚಾರಣೆ ನಡೀತಾ ಇದೆ.
ಹ್ಞೂ
ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಎದುರಿಗಿದೆ. ಅಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅಲ್ಲಿ ಅದ್ರ ಮೇಲೆ.
ಅದ್ರ ಮೇಲೆ ಡಿಪೆಂಡ್ ಇದೆ,
ಈಗ ಸದ್ಯ ಇವರು.
ಸದ್ಯಕ್ಕೆ ಇವ್ರು ಕೆಲಸ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
yes yes.
So ಕೇಳಿದ್ರಲ್ಲ, ಈಗ ಈಗ ರೀಜನಲ್ ಕಮಿಷನರ್ ಅವರು ಹೇಳ್ತಾ ಇದ್ದಾರೆ ಇದು ನ್ಯಾಯಾಲಯದಲ್ಲಿ ಇದೆ ಅಂತಕ್ಕಂಥದ್ದು.
ಎಸ್
ಇದು ನ್ಯಾಯಾಲಯದಲ್ಲಿ ಹೇಗೆ ಮುಂದುವರಿಯುತ್ತೆ ಅನ್ನೋದ್ರ ಕುರಿತಾಗಿ ಸ್ಪಷ್ಟೀಕರಣ ಕೊಡಿ,
ಸರ್, ಸ್ಪಷ್ಟೀಕರಣ ಕೊಡೋದಂತಂದ್ರೆ ಏನು ಸರ್, ಇದ್ರೊಳಗೆ ಸ್ಪಷ್ಟೀಕರಣ ಕೊಡುವಂಥದ್ದು ಏನು ಜಾಸ್ತಿ ಅಂತ ನನಗೇನು ಅನಿಸ್ತಾ ಇಲ್ಲ ಸರ್. ಯಾಕಂದ್ರೆ ಅದು ಇನ್ನೂ ಪೆಂಡಿಂಗ್ ಇದೆ ಸರ್. ಅದನ್ನು ಡಿಸ್ಕ್ವಾಲಿಫೈ ಡಿಸ್ಕ್ವಾಲಿಫಿಕೇಶನ್ ಕೇಸ್ ಪೆಂಡಿಂಗ್ ಇಟ್ಟು ಮೇಯರ ಉಪಮೇಯರ ರಿಸಲ್ಟ್ ಏನು ಎಲೆಕ್ಷನ್ ಆಗಿ ಅನೌನ್ಸ್ ಮಾಡಂತ ಹೇಳಿ ಮಾತ್ರ ಇಷ್ಟೇ ಸರ್.
ಅಲೌನ್ಸ್ ಮಾಡಿ ಅಂತ.
ಇನ್ನು ಇನ್ನು ಕೆಲವೊಂದು ಆರು ರಿಟ್ ರಿಟ್ ಪಿಟಿಷನ್ಸ್ ಇನ್ನ ಪೆಂಡಿಂಗ್ ಅವ ಸರ್.
ಹ್ಞೂ
ಒಂದು ಮಾತ್ರ ಕ್ಲಿಯರ್ ಆಗ್ಯದ, ಉಳಿದುದು
ಅಂದರೆ ಇನ್ನೂ ಈ ಮಹಾನಗರ ಪಾಲಿಕೆ ಸದಸ್ಯರ ತಲೆ ಮೇಲೆ ತೂಗು ಕತ್ತಿ ಇನ್ನೂ ತೂಗ್ತಾನೇ ಇದೆ ಅಂತಕ್ಕಂಥದ್ದು ಸ್ಪಷ್ಟ.
ಸರ್ ಹಂಡ್ರೆಡ್ ಪರ್ಸೆಂಟ್ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಇದೆ ಸರ್.
ಅಂದರೆ ಇವರು ಇನ್ನೂ ಅನರ್ಹಗೊಂಡಿದ್ದಾರೆ. ಆ ಈ ತಾತ್ಕಾಲಿಕ ತಡೆ ಇರೋದ್ರಿಂದ ಅನರ್ಹರೇ ಇದ್ದಾರೆ.
ಎಸ್, ಅನರ್ಹ ಅನರ್ಹ ಇದಾರೆ ಸರ್. ನ್ಯಾಯಾಲಯದ ಪ್ರಕಾರ, ನನ್ನ ಪ್ರಕಾರ ಅಲ್ಲ, ಸುಮ್ಮನೆ ಯಾರು ಮಾತಾಡೋದ್ ಪ್ರಕಾರ ಅಲ್ಲ, ನ್ಯಾಯಾಲಯದ ಪ್ರಕಾರ ಇನ್ನೂ ಅನರ್ಹ ಅದಾರ ಸರ್.
ಹಾಂ ಹ್ಞೂ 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 ಹ್ಞೂ
ಅದು ಕೇಸ್ ಇನ್ನೂ ನಡೆದದ ಸರ್. ಸೊ ನ್ಯಾಯಾಲಯನೂ ಹೇಳಿಲ್ಲ, ಆರ್ ಸಿ ಅವರು ಅನರ್ಹ ಮಾಡಿದ ಬಳಿಕ ಇನ್ನೂ ಕೇಸ್ ಅದು ಹೈಕೋರ್ಟದಲ್ಲಿ ಇರುವುದರಿಂದ ಅವರು ಇನ್ನೂ ಅನರ್ಹ ಅದಾರ ಸರ್.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಜಸ್ಟ್ ಒಂದು ಸಣ್ಣ ಒಂದು ರಿಲೀಫ್, ತಾತ್ಕಾಲಿಕವಾದ ಒಂದು ರಿಲೀಫ್ ಅಷ್ಟೇ ಸಿಕ್ಕದ ಅವರಿಗೆ, ಮೇಯರ ಉಪಮೇಯರ ಅವರು.
ಹ್ಞೂ ಹ್ಞೂ ಈಗ ಕಿರಣ್ ಅವರು, ಕಿರಣ್ ಪಾಟೀಲ್ ಅವರು ಕೂಡ ಇದರ ಬಗ್ಗೆ ಒಂದು ಕೇಸ್ ಹಾಕಿದ್ರು. ಅವರು ಕೂಡ ಇದನ್ನ ನಮ್ಮ ಗೆಲುವಾಗಿದೆ ಅನ್ನುವಂತಹ ದೃಷ್ಟಿಕೋನದಲ್ಲಿ ಹೇಳಿರ್ತಕ್ಕಂಥದ್ದು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಸು ಹ್ಞೂ
ಸೊ ಅದಕ್ಕೆ ಇನ್ನ ಇನ್ನೂ ಅದಕ್ಕೆ ಇನ್ನೂ ಕೇಸ್ ಇದು ಇದೆ sir, W P number twenty two zero three nine nine six eight bar twenty five.
ಹ್ಞೂ ಹ್ಞೂ
So Kiran Patil versus ಇದು ಎರಡು ಸಾವಿರ ಡಿಸೆಂಬರ್ ಇಪ್ಪ ಎರಡು ಸಾವಿರ ಇಪ್ಪತ್ನಾಲ್ಕು ಈ ಡಿಸೆ ಟ್ವೆಂಟಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವ್ರು ಮಾಡಿದ್ದ ಸರ್.
ಹ್ಞೂ
ಬಟ್ ಅದ್ರೊಳಗೆ ಗೆಲುವಂತರು ಯಾರಿಗೂ ಇನ್ನೂ ಇಲ್ಲ. ಯಾಕಂದ್ರೆ
ಕಿರಣ್ ಪಾಟೀಲ್ ಅವರು ಸಿಕ್ಕಿರ್ತಕ್ಕಂಥ ಮಧ್ಯಂತರ ಇದು ತಡೆಯಾಜ್ಞೆ ಮಾತ್ರ ಸಿಕ್ಕಿರ್ತದೆ.
ತಡೆ ಆಜ್ಞೆ ಮಾತ್ರ ಸರ್.
ತಡೆಯಾಜ್ಞೆ ಸಿಕ್ಕಿದ ಮೇಲೆ ರೀಜನಲ್ ಕಮಿಷನರ್ ಅವರ ಮುಖಾಂತರ ಇದು ಘೋಷಣೆಯನ್ನ ಮಾಡಬಹುದು ಅಂತಕ್ಕಂಥದ್ದು ಆದೇಶ ಮಾತ್ರ ಹೈಕೋರ್ಟ್ನಲ್ಲಿ ಬಂದಿರತಕ್ಕಂಥದ್ದು.
ಎಸ್, ಅಷ್ಟೇ ಘೋಷಣೆ ಮಾಡಿ ಅಂತ ಹೇಳಿತ್ತು ಸರ್. ಮಾಡ yes sir
ಈಗ ಈಗ ನಾನು ಕೇಳ್ತಾ ಇದ್ದೀನಿ ಪ್ರಕಾಶ್ ಅವರೇ, ಬಹಳ ಸ್ಪಷ್ಟವಾಗಿ ಸಾರ್ವಜನಿಕರಲ್ಲಿ ಗೊಂದಲದ ವಾತಾವರಣ ಯಾಕೆ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದನ್ನ ಈಗ ಎಲ್ಲೋ ಒಂದು ಕಡೆ ಪ್ರಕಾಶ್ ಮಿರ್ಜಿ, ಮೈನುದ್ದೀನ್ ಬೀಳಿಗೆಯವರು ದುಡ್ಡು ತೆಗೆದುಕೊಂಡು ಹಿಂದಕ್ಕೆ ಸರ್ಕೊಂಡ್ಬಿಟ್ರು ಅಂತಕ್ಕಂಥ ಆರೋಪಗಳು,
sir ಸರ್ ಸರ್ ಇದಕ್ಕಾಗಿ ನಾನು ಸ್ಪಷ್ಟವಾಗಿ ತಮ್ಮ ಮುಂದೆ ಸ್ಪಷ್ಟವಾಗಿ ಮತ್ತು ಕ್ಲಿಯರಾಗಿ ನಾನು ಹೇಳಕ್ಕೆ ನಾ ಬಯಸ್ತೀನಿ ಸರ್.
ಇದಕ್ಕೇನು ಹೇಳ್ತೀರಿ?
ಸೊ ವಿಜಯಪುರ ಮಹಾನಗರ ಜನತೆಯಲ್ಲಿ ನಾನು ನಾನು ಆಯಿತು ಮತ್ತು ಮೈನುದ್ದೀನ್ ಪೀಳಿಗೆಯವರಾಯಿತು, ಯಾವುದೇ ದುಡ್ಡಿಗಾಗಿ ಅಥವಾ ಯಾವುದೇ ಆಮಿಷಕ್ಕೆ ಒಳಗಾಗಿ ನಾವು ಮತ್ತು ಯಾವುದೇ ರಾಜ ರಾಜಕಾರಣ ವಿಜಯಪುರ ಜಿಲ್ಲೆಯ ಪ್ರಭಾವಿ ರಾಜಕಾರಣಿಗಳಿಂದ ಕೆಲವೊಬ್ಬರನ್ನ ರೂ ವಿಜಯಪುರದಲ್ಲಿ ಕೆಲವೊಂದು ರೂಮರ್ಸ್, ನೀವು ತಾವು ಹೇಳೋದು ತಾವು ಕ್ವಶನ್ ಕೇಳಿದಾಗ ರೂಮರ್ಸ್ ಅವ ಸರ್. ಇವರು ಯಾವುದೋ ಒಬ್ಬ ರಾಜಕಾರಣಿಗಳ
ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ದುಡ್ಡು ಡೀಲ್ ಆಗಿದೆ, ಒಂದೂವರೆ ಕೋಟಿ ಡೀಲ್ ಆಗಿದೆ, ಹತ್ತು ಕೋಟಿ ಡೀಲ್ ಆಗಿದೆ, ಈಗ ಬಾಯಿಗೆ ಬಂದಂಗೆ ದುಡ್ಡು ಹೇಳ್ತಾ ಇದ್ದಾರೆ.
ಕೈಗೊಂಬೆ ಕೆಲಸ ಆಗ್ಯಾವ ಅಥವಾ ಪ್ರೆಷರ್ ಪ್ರೆಷರ್ ದುಡ್ಡಿಗೆ ಡೀಲ್
ಒಂದು ದೃಷ್ಟಿಕೋನದಲ್ಲಿ ಏನಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ ಈ ಸಾರ್ವಜನಿಕರಿಗೆ.
ಸರ್. ದಯ ದಯಮಾಡಿ ತಮ್ಮ ಮುಖಾಂತರ ಎಲ್ಲ ನನ್ನ ಸಾರ್ವಜನಿಕರಲ್ಲಿ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಅದನ್ನೇ ಬಯಸ್ತಾ ಇದ್ದೀನಿ ಸರ್.
ಹ್ಮ್
ನಾನು ಯಾವುದೇ ದುಡ್ಡಿನ ಆಮಿಷಕ್ಕೆ ಒಳಗಾಗಿಲ್ಲ ಒಂದನೆಯದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಯಾವ ಪ್ರಭಾವಿ ರಾಜಕಾರಣಿಗಳದ್ದು ನಮಗೆ ಯಾವುದೇ ದ ಒತ್ತಡನೂ ಇಲ್ಲ ಮತ್ತು ಯಾರ ಕೈಗೊಂಬೆಯಾಗಿಯೂ ಕೆಲಸನ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಮೊದಲಿದು ಡಿ ಡಿಸೆಂಬರ್ದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಾಗ ಸಾರಿ ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ನಾವು ಕೇಸ್ ಮಾಡಿದ್ದು. ಅವಾಗ ಯಾವ ರಾಜಕಾರಣಿಗಳಿಗೂ ನಾವು ಕೇಳಿರಲಿಲ್ಲ, ನಾವು ಹೀಗೆ ಮಾಡ್ತಾ ಇದ್ದೀವಿ ಇದು ಮಾಡ್ರಿ ಅಂತ ಹೇಳಿ ಯಾವ ರಾಜಕಾರಣಿಗಳ ಮನೆಗೂ ಹೋಗಿರಲಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಹೇಳ್ತೀನಿ, ನಾವು ಯಾರ್ದೇ ಕೈಗೊಂಬೆ ಕೇಸಿಂದ ಅವ್ರು ಕೇಳಿ ನಾವು ಮಾಡಿದ್ರೆ ಅದನ್ನ ಕೈ ಕೈಗೊಂಬೆಗೆ ಕೆಲಸ ಮಾಡ್ಬೋದಿತ್ತು.
ಹ್ಮ್
ಬಟ್ ಆ ವಿಷಯೊಳಗೆ ನಾವು ಯಾರಿಗೂ ನಾವು ವಿಚಾರ ಮಾಡಿಲ್ಲ.
ಹ್ಮ್
ಸೊ ನಮ್ಮ ವೈಯಕ್ತಿಕ ನಿರ್ಧಾರ ನಿರ್ಧಾರ ತೊಗೊಂಡ ಕ್ಷಣ ನಾವು ಇದು ಡಿಸ್ಕ್ವಾಲಿಫಿಕೇಷನ್ ಕೇಸನ್ನು ಹೋಗಿದ್ದೆವು. ಸೊ ಅದಕ್ಕೆ ಯಾವುದೇ ರಾಜಕಾರಣಿಗಳ ಗೊಂಬೆ ಕೈಗೊಂಬೆ ಕೆಲಸ ನಾವು ಮಾಡ್ತಾ ಇಲ್ಲ ಅಂತ ಅನ್ನೋದು ವಿಜಯಪುರ ಜನತೆಗೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ
ಹ್ಮ್ ಹಾಗಾದ್ರೆ ಹಾಗಾದ್ರೆ ಈಗ ಕೇಸ್ ಇದು ಮುಂದುವರಿಯುತ್ತಾ ಯಾವ ರೀತಿ?
ಸರ್. ಹಂಡ್ರೆಡ್ ಪರ್ಸೆಂಟ್ ಈ ಕೇಸ ನೂರಕ್ಕೂ ನೂರು ಮುಂದುವರಿಯುತ್ತೆ ಸರ್.
ಹ್ಮ್
ಯಾಕಂದ್ರೆ ಕೋರ್ಟ್ ಆಲ್ರೆಡಿ ಕೆಲವೊಂದು writ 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 petitions pending ಅವ ಸರ್. ತಮಗೆ ಹೇಳಿದ ಪ್ರಕಾರ ನಾನು ಒಳಗಡೆ ನಂಬರ್ ಹೇಳಿದೆ ಸರ್.
ಹ್ಮ್
ಅವೆಲ್ಲ ಕೇಸ್ ಪೆಂಡಿಂಗ್ ಇರುವುದರಿಂದ ಜಸ್ಟ್ ಅವ್ರಿಗೆ ರಿಲೀಫ್ ಮಾತ್ರ, ತಾತ್ಕಾಲಿಕವಾದ ರಿಲೀಫ್ ತಡೆಯಾಜ್ಞೆ ಇರುವುದರಿಂದ ಘೋಷಣೆ ಮಾತ್ರ ಮಾಡ್ಬೇಕಂತ ಹೇಳಿದೆ.
ಹ್ಮ್ ತಡೆಯಾಜ್ಞೆ ಮಾತ್ರ, ಹ್ಮ್
ಮೇಯರ್ ಉಪಮೇಯರ್ ಎಲೆಕ್ಷನ್ ಆಗಿತ್ತು, ಅದನ್ನ ರಿಸಲ್ಟ್ ಅನೌನ್ಸ್ ಮಾಡ್ರಿ ಅನ್ನೋದು ಅಷ್ಟೇ ಮಾತ್ರ ಆಗಿದೆ. ಅದನ್ನು ಬಿಟ್ಟು ಮತ್ತೊಂದು ಯಾವುದೂ ವಿಷಯಗಳನ್ನು ಕೋರ್ಟ್ ಹೇಳಿಲ್ಲ, ಮತ್ತು ಅದರ ನಂತರ ಯಾವುದೋ ಆದೇಶವನ್ನು ಮಾಡಿಲ್ಲ. ಇನ್
ಅಂದ್ರೆ ಈಗ ಮೂವತ್ತೈದು ಜನ ಸದಸ್ಯರಿಗೂ ಇನ್ನೂ ತೂಗುಗತ್ತಿ ತಲೆ ಮೇಲೆ ತೂಗ್ತಾ ಇದೆ ಅನ್ನಿ.
hundred percent sir.
ಈಗ ನಿಮ್ಮ ನಿಮ್ಮ ಜೊತೆ ಅಡ್ವೊಕೇಟ್ ದಖ್ನಿಯವರು ಕೂಡ ಸಾಥ್ ನೀಡಿದ್ರು, ಸಾಥ್ ನೀಡ್ತಾ ಇದ್ದಾರಾ ಹೇಗೆ?
Yes sir, yes sir, hundred percent sir.
ದಖ್ನಿಯವರ ಬಗ್ಗೆ ಹೇಳಿ ಒಂಚೂರು.
ಸರ್ ನಾವು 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 ಮಾತಾಡ್ಕೊಂಡು ನಾನು ಮ ಮೈನುದ್ದೀನ್ ಬೀಳಿಗೆಯವರು ಅವ್ರ ಹತ್ರ ನಾವು ಈ ಥರ ಇದೆ ಅಂತ ಹೇಳಿ ಕೇಸ್ ಕೇಸ್ ಒಯ್ದಾಗ ಸೊ ನೆಕ್ಸ್ಟ್ ಅವರು ಮತ್ತು ಮುಕ್ತಾರ್ the Mukhtar ದಖ್ಣಿಯವರು, ಅಮಿತ್ ಮಲ್ದಾಪುರ್ ಸರ್ ಮತ್ತು ದಿವಾಕರ್ ಸರ್ ಬ ಸೀನಿಯರ್ ಅಡ್ವೊಕೇಟ್ಸ್ ಇವರೆಲ್ಲ ಕೂಡಿ ಮಾಡಿದವರು ಇವತ್ತಂತೂ ನಮ್ಮ ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹಾಂ
ಅದ್ರೊಳಗಂತೂ ಎರಡನೇ ಮಾತಿಲ್ಲ. ಹಾಂ, ಕೆಲವೊಬ್ರು ಹೇಳ್ತಾ ಇದ್ದಾರೆ, ಸೊ ಜನ ಜನರು ಕೆಲವೊಬ್ರು ರೂಮರ್ಸ್ ಅದೇ ತಾವು ಹೇಳಿದಲ್ಲ, ಇಲ್ಲ ಕೇಸ್ ವಾಪಸ್ ತೊಗೊಂಡಾರ, ಸೊ ಕೇಸ್ ವಾಪಸ್ ತೊಗೊಂಡು ಕೇಸಿಂದ
ಹ್ಮ್ ಹ್ಮ್ ಅಂದ್ರೆ ದಿವಾಕರ್ ಅವರಾಗ್ಲಿ, ಆಮೇಲೆ ಮಮದಾಪುರ್ ಸರ್ ಆಗಲಿ, ದಖ್ನಿ ಸರ್ ಆಗಲಿ, ಯಾವುದೇ ಕಾರಣಕ್ಕೂ ಹಿಂದೆ ಬಿದ್ದಿಲ್ಲ, ಕೇಸಲ್ಲಿ ಹಿಂದೆ ಬಿದ್ದಿಲ್ಲ ಅಂತೀರಿ ನೀವು?
ಇಲ್ಲ ಇಲ್ಲ, ಯಾವ ಕೇಸ್ ಹಿಂದೆ ಬೀಳಕ್ಕೆ ಪ್ರಶ್ನೆನೇ ಬರಲ್ಲ ಸರ್. ಕೇಸ್ ವಾಪಸ್ ತಗೊಳ್ಳೋಕ್ಕೂ ಪ್ರಶ್ನೆ ಬಂದಿಲ್ಲ.
ಹ್ಮ್
ಅವರು ನಾವು ಸೊ ಅವ್ರೂ ಯಾವುದೇ ಹಿಂದೆ ಬೀಳೋ ಪ್ರಶ್ನೆನೂ ಬರಂಗಿಲ್ಲ ಸರ್. ಇದ್ರೊಳಗೆ ಹೇಳ್ಬೇಕಂತಂದ್ರೆ ನಮ್ಮ ಇಬ್ಬರಿಗೆ ಎಷ್ಟು ಸಾಧ್ಯವಾದದ, ನಮ್ಮ ಕಡೆಯಿಂದ ಏನು ಸಾಧ್ಯ ಅದ ನಾವು ಎಲ್ಲ ರೀತಿ ಎಲ್ಲ ನೋಡ್ಕೊಂಡು ಕಿಶಿಂದ ಒಂದೇನೋ ಒಂದು ಫೈನಾನ್ಸಲ್ಲಿ ಇರ್ಬೋದು, ಏನೇ ಇರ್ಬೋದು, ಎಲ್ಲ ಮಾಡ್ಕೊಂಡು ಕಿಶಿಂದ ನಮ್ಗೆ ಎಷ್ಟು ಸಾಧ್ಯ ಅದ, ಎಷ್ಟು ನಮ್ಮ ಕೈಯಿಂದ ಎಷ್ಟು ನಿಗ್ತದ ಅನ್ನೋದನ್ನು ನಾವು ನಾವು ಮಾಡ್ಕೊತ ಹೋಗ್ತಾ ಇದೀವಿ ಸರ್.
ಹ್ಮ್
ಬಟ್ ತಾವು ಹೇಳ್ದಂಗೆ ಯಾವುದೇ ದುಡ್ಡಿಗಾಗಿ ಯಾವುದಕ್ಕೂ ಆಮಿಷಕ್ಕೂ ಒಳಗಾಗಿಲ್ಲ, ಸ್ಪಷ್ಟವಾಗಿ ನಾವು ತಮ್ಮ ಮುಂದೆ ಹೇಳ್ಬೇಕಂದ್ರೆ sir.
Yes, thank you very much. ಒಂದು ನಿಮಿಷ ಒಂದು ನಿಮಿಷ ಇದು ವಿಡಿಯೋ ನೋಡಿ ಆ, ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ತಮ್- ಬರ್ತೀನಿ ಪ್ರಕಾಶ್ ಅವರೇ, ಒಂದೇ ನಿಮಿಷ. ಆ, ಈಗ ನೋಡ್ತಾ ಇದ್ದೀರಿ ಇವರ ಸಂಭ್ರಮಕ್ಕೆ ಏನು ಆ, ಖುಷಿಯಾಗಿ ಇಷ್ಟೊಂದು ಸಂಭ್ರಮ ಇದು ಮಾಡ್ತಾ ಇದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ. ಒಂದ್ ಕಡೆ B R P B J P ಎರಡು ಕನ್ಫ್ಯೂಷನ್ಸ್ ಇದೆ. ಅದರ ಜೊತೆಗೆ ಇದು ಕೇಸ್ ಏನಾಯ್ತು ಅನ್ನೋ ಕನ್ಫ್ಯೂಷನ್ಸ್ ಇದೆ. ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಿ ಪ್ರಕಾಶ್?
ಸರ್, ಕೊನೆಯದಾಗಿ ತಾವು ಏನೋ ಹೇಳಿದ್ರಿ ಸರ್, ಬಟ್ ರಾಜಕೀಯ ಅದು ಬಿ ಆರ್ ಪಿ ಅದು ಇದು ರಾಜಕೀಯ ಅದು ನನಗೆ ಬೇಕಾಗಿಲ್ಲ ಸರ್.
ಹ್ಮ್
ನಾನು ಯಾವುದೋ ರಾಜಕೀಯ ಇದ್ರೊಳಗೆ ಇದು ನಮ್ಮದು ವೈಯಕ್ತಿಕವಾದ ನಮ್ಮ ಕೇಸ. ನಾವು ಇದಕ್ಕೆ ಯಾರು ಬಿ ಜೆ ಪಿಯವರು ಸಂ ನನಗೆ ನಾನು ಒಬ್ಬ ಬಿ ಜೆ ಪಿಯವನಾಗಿ ನಾನು ಮಾತಾಡ್ತೀನಿ ಸರ್.
ಹ್ಮ್
ಅದಕ್ಕೆ ನಾವು ಪಕ್ಷಾತೀತವಾಗಿ ಹೋರಾಟ ಮಾಡಿದ್ವಿ ನಾವು. ಅವರು ಮೈನು ಬೀಳಿಗೆಯವರು ಕಾಂಗ್ರೆಸ್, ನಾನು ಬಿ ಜೆ ಪಿ.
ಹ್ಮ್ ಹ್ಮ್
ಸೊ ನಾವು ಈ ಪಕ್ಷ ನಮ್ಮ ನಮ್ಮ ಪಕ್ಷ ನಮ್ಮ ಪಕ್ಷ ನಮ್ಮ ಪಕ್ಷವನ್ನು ಬಿಟ್ಟು ಮತ್ತು ಅವರು ತಮ್ಮ ಕಾಂಗ್ರೆಸ್ ಬಿಟ್ಟು ಪಕ್ಷಾತೀತವಾದ ನಾವು ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದೀವಿ ಸರ್. ಅದ್ರೊಳಗೆ ಇದ್ರೊಳಗೆ ನಾನು ಈ ರಾಜಕೀಯವಾಗಿ ಈ ವಿಷಯವನ್ನು ರಾಜಕೀಯವಾಗಿ ತರೋದು ಸಮ್ಮತ ಸಮ್ಮತವಾಗಿ ಸಂವಿ ಸಂವಿಧಾನದ ಪ್ರಕಾರ ಸಂವಿಧಾನದ ಪ್ರಕಾರ ಸಂವಿಧಾನ ಒಳಗೆ ಸಂವಿಧಾನದ ಪ್ರಕಾರ ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೆವು.
ಹ್ಮ್ ಹ್ಮ್ ಪಕ್ಷ ಬದಿಗಿಟ್ಟು ನ್ಯಾಯಸಮ್ಮತವಾಗಿ ಆ, ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ. ಹ್ಮ್
ಸಂವಿಧಾನ ಪ್ರಕಾರ ಇದಕ್ಕೆ ನಾವು ಏನೋ ಕೇಸ್ ಮಾಡಿದ್ರಿಂದ ಇದು ಪಕ್ಷ, ಪಾರ್ಟಿ, ಜಾತಿ, ಮತ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ.
ಅಂದ್ರೆ ಇದು ಟೋಟಲಿ ವೈಯಕ್ತಿಕವಾಗಿ ನೀವು ಕೇಸ್ ಮಾಡಿದ್ದೀರಿ, ಇದು ನಿಮಗೆ ನ್ಯಾಯ ಜಯ ಸಿಗ್ತದೋ ಇಲ್ಲೋ,
ಎಸ್ ಸರ್, ಇದ್ರೊಳಗೆ ನಮ್ಗೆ ಜಯ ಸಿಕ್ಕೇ ಸಿಗತ್ತೆ ಸರ್. ಅದ್ರೊಳಗೇನು ಕಾ ಮುಂದೆ ಮುಂದುವರಿಯತ್ತ ಸರ.
ಇದು ಕೇಸ್ ಮುಂದುವರಿಯುತ್ತೆ.
ಜಯ ನಮಗೆ ನಮಗೆ ನಮ್ಮದೇ ಆಗತ್ತ.
ಹ್ಮ್
ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಂತ ತಕ್ಷಣ ನಾನು ವಿಚಾರ ಮಾಡ್ಕೊಂಡಿದ್ದೀನಿ. ಮೇಲಾಗಿ ತಮಗೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಇವು ಏನು ವಿಜಯಪುರದಲ್ಲಿ ಇವರು ದುಡ್ಡು ದುಡ್ಡು ತೊಗೊಂಡು ಅಥವಾ ಇದು ಮಾಡ್ಕೊಂಡು ಹೋಗ್ಸಂದು ಇವ್ರು ಏನೋ ಕೆಲವೊಂದು ರೂಮರ್ಸ್ ಅವ ಸರ್.
ಹ್ಮ್
ಬಟ್ ಆ ಥರ ಯಾರೂ ಇಲ್ಲ.
ಹ್ಮ್
ಈ ಥರ ನಮ್ಮ <clears throat> ತೇಜೋವಧಿ ಮಾಡ್ಲಕ್ಕ ಕೆಲವೊಬ್ಬರು ರೂಮರ್ಸ್ಗಳನ್ನ ಎಬ್ಬಿಸ್ತಾ ಇದ್ದಾರೆ ಸರ್. ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಸರ್, ಅದನ್ನ ನಮ್ಮ ನಮ್ಮ ಅಕಸ್ಮಾತ್ ದುಡ್ಡು ತೊಗೊಂಡು ನಾವು ತೊಗೊಂಡಿವಂತ ತಾವು ಹೇಳ್ತಾ ಇದ್ರೆ ಅದನ್ನ ಸಿದ್ಧ ಮಾಡಿ ತೋರಿಸ್ರಿ. ಇಲ್ಲದೆ ಹೋದ್ರೆ ನಾನು ನಿಮ್ಮ ಮ್ಯಾಗ ಕಾನೂನು ಕ್ರಮವಾಗಿ ಮಾನನಷ್ಟ ಮೊಕದ್ದಮೆ ಹೂಡ್ತೇನೆ ಅಂತ ಹೇಳ್ಕೇಶನ್ ಯಾರು ರೂಮರ್ ಏನು ಎಬ್ಬಿಸ್ತಾ ಇದ್ದಾರಲ್ಲ ಸರ್, ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಅವ್ರ ಮ್ಯಾಗ ನಾ ನಾನು ಲಾಂಚ್ ಮಾಡ್ತೀನಿ ಅಂತ ಹೇಳ್ಕೇಶಿಂದ ಸೊ ಕ್ಲಿಯರ್ ಆಗಿ ತಮ್ಮ ಮುಂದೆ ಮತ್ತೊಮ್ಮೆ ಸ್ಪಷ್ಟ ಸ್ಪಷ್ಟವಾಗಿ ನಾವು ಅವ್ರಿಗೆ ನಿಮ್ಮ ನಿಮ್ಮ ಮುಖಾಂತರ ಅವ್ರಿಗೆ ನಾನು ಹೇಳಕ್ಕೆ ಬಯಸ್ತೀನಿ sir.
Okay, thank you Prakash ಅವರೇ. ಇಷ್ಟಲಿವರೆಗೆ ನೀವು ನಮ್ಮ ಜೊತೆ ಬಂದಿದ್ದಕ್ಕೆ ಸಾಯಂಕಾಲ ಎಕ್ಸ್ಪ್ರೆಸ್ ಪರವಾಗಿ ತಮಗೆ ಧನ್ಯವಾದವನ್ನು ಅರ್ಪಿಸ್ತೀವಿ.
Thank you sir.
ಆ, ಮುಂದೆ ಈ ರೀತಿ ಕ್ಲಾರಿಫಿಕೇಶನ್ ಕೊಡಬೇಕಾದಂಥ ಪರಿಸ್ಥಿತಿ ಅನಿವಾರ್ಯತೆಗಳು ಬರಬಹುದು. ನಮ್ಮ ಜೊತೆ ನಿರಂತರವಾಗಿ ಸಾಯಂಕಾಲ ಎಕ್ಸ್ಪ್ರೆಸ್ ಜೊತೆ ನೀವು ನಿಲ್ತೀರಿ. ಈ ಹೋರಾಟ ನಿಮಗೆ ಶುಭವಾಗಲಿ ಅಂತ ಹೇಳ್ತಾ Sayankala Express, thank you so much.
Thank you sir. ಅವಶ್ಯವಾಗಿ sir, please please.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.